ಮಂಡ್ಯ ಜಿಲ್ಲೆಯ ಕಿರುಗಾವಲು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಿನಾಂಕ 10/3/2024ರಂದು ಒಬ್ಬರು ಫಿರ್ಯಾದಿ ಕಮಲಮ್ಮ ಅಂತೇಳಿ ಇವರು ಠಾಣೆಗೆ ಹಾಜರಾಗಿ, ಇವರು ತಮ್ಮ ಕುಟುಂಬ ಸಮೇತ ಮನೆಯವರೆಲ್ಲರೂ ಬೆಂಗಳೂರಿಗೆ ಹೋದಾಗ ಅವರ ಮನೆಯ ಬೀಗವನ್ನು ಒಡೆದು ಗಾಡ್ರೇಜ್ನಲ್ಲಿಟ್ಟಿರುವ ಸುಮಾರು 55 ಗ್ರಾಮ್ ಚಿನ್ನದ ಆಭರಣ ಮತ್ತು 80,000 ರೂಪಾಯಿ ಹಣವನ್ನು ಕಳ್ಳತನ ಮಾಡಿಕೊಂಡು ಹೋಗಿರ್ತಾರಂತೇಳಿ ದೂರನ್ನು ನೀಡಿದ ಆಧಾರದ ಮೇಲೆ ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡಲಾಗಿತ್ತು. ಇದಾದ ನಂತರದಲ್ಲಿ ಸಹಿತ ಮತ್ತು ಮೊದಲು ಸುಮಾರು 9-10 ತಿಂಗಳಿನಿಂದ ಈ ಒಂದು ಪ್ರದೇಶದಲ್ಲಿ, ಅಂದರೆ ಮಳವಳ್ಳಿ, ಹಲಗೂರು, ಮದ್ದೂರು ಈ ಒಂದು ಭಾಗದಲ್ಲಿ ಇದೇ ಥರದ ಸಾಕಷ್ಟು ಕಳ್ಳತನ ಪ್ರಕರಣಗಳು ದಾಖಲಾಗಿದ್ದವು. ಈ ಎಲ್ಲ ಕಳ್ಳತನದ ಪ್ರಕರಣಗಳನ್ನು ಪತ್ತೆ ಹಚ್ಚಲಿಕ್ಕೆ ನಮ್ಮ ಅಡಿಷನಲ್ SP ರವರ ಒಂದು ಮಾರ್ಗದರ್ಶನದಲ್ಲಿ DSP Malavalli Krishnappa ಅವರ ಒಂದು ನೇತೃತ್ವದ ತಂಡ ಶ್ರೀಧರ್ CPI Halagur ಮತ್ತು 3 ಠಾಣೆಗಳ ಕ್ರೈಮ್ ಸಿಬ್ಬಂದಿಯವರ ಒಂದು ತಂಡಗಳನ್ನು ನಾವು ರಚಿಸಿ ಈ ಎಲ್ಲ ಕೇಸ್ಗಳನ್ನು ಪತ್ತೆ ಹಚ್ಚಲಿಕ್ಕೆ ಎಲ್ಲ ರೀತಿಯಿಂದ ತಯಾರಿಯನ್ನು ಮಾಡಿದ್ವಿ. ಅದರದ್ದು ಆಧಾರದ ಮೇಲೆ ಒಬ್ಬ ಆರೋಪಿ ಶೇಖರ್ ಅಂತೇಳಿ ಅಲಿಯಾಸ್ ಅನ್ನೂರು ಶೇಖರ, ಈತ 54 ವರ್ಷ, ಕೊರಮ ಜನಾಂಗದವರು, ಅನ್ನೂರು ಗೇಟು KM ದೊಡ್ಡಿ ಹತ್ತಿರದವರು ಈತ. ಮತ್ತು ಕೃಷ್ಣ ಅಂತೇಳಿ ಅಲಿಯಾಸ್ ಖ್ಯಾತಗ್ರಸ್ತ ಕೃಷ್ಣ ಅಂತೇಳಿ ಇನ್ನೊಬ್ಬನ ಆರೋಪಿ, ಮತ್ತು ವೆಂಕಟೇಶ್ ಅಂತೇಳಿ ಈತ ಸಹಿತ ಖ್ಯಾತಘಟ್ಟ ಗ್ರಾಮದವನು. ಈ 3 ಜನ ಆರೋಪಿತರು ಸೇರಿಕೊಂಡು ರಾತ್ರಿ ಮನೆ ಯಾವ ಮನೆ ಲಾಕ್ ಆಗಿದೆ ಅಂಥ ಮನೆಗಳನ್ನು ಐಡೆಂಟಿಫೈ ಮಾಡಿಕೊಂಡು ಹೊಂಚು ಹಾಕಿ ಇವರು ಕಳ್ಳತನವನ್ನು ಕ್ಷಣ ಮಾತ್ರದಲ್ಲಿ ಮಾಡ್ತಾ ಇದ್ದದ್ದು ಕಂಡು ಬಂತು. ಇವರನ್ನೆಲ್ಲರನ್ನೂ ವಶಪಡಿಸಿಕೊಂಡು ನಾವು ಅವರ ಕಡೆಯಿಂದ ಡಿಟೇಲಾಗಿ ವಿಚಾರಣೆ ಮಾಡಲಾಗಿ ಒಟ್ಟು ನಮ್ಮ ಜಿಲ್ಲೆಯ ಒಟ್ಟು 14 ಪ್ರಕರಣಗಳಲ್ಲಿ ಬೇಕಾದಂಥ ಆಭರಣಗಳನ್ನು ಇವರು ಕಳ್ಳತನ ಮಾಡಿಕೊಂಡು ಹೋಗಿರೋದು ಪತ್ತೆಯಾಗಿದ್ದು, ಅದರದ್ದು ಆಧಾರದ ಮೇಲೆ ಇವರಿಂದ ಒಟ್ಟು 670 ಗ್ರಾಮದ ಚಿನ್ನದ ಆಭರಣ, 170 ಗ್ರಾಮದ ಬೆಳ್ಳಿ ಆಭರಣ ಮತ್ತು ಒಂದು ಬೈಕ್ ಸೇರಿದಂತೆ ಒಟ್ಟು 47 ಲಕ್ಷ ಮೌಲ್ಯದ ವಸ್ತುಗಳನ್ನು ಇವರಿಂದ ನಾವು ವಶಪಡಿಸಿಕೊಂಡಿದ್ದೀವಿ. ಈ ಕಳ್ಳರು 3 ಜನರು ವಯಸ್ಸಾದವರು ಅಂದರೆ 50, 54, 52 ಮತ್ತು 65 ವಯಸ್ಸುಳ್ಳವರು. ಇವರು ಕಳೆದ 30 ವರ್ಷದಿಂದ ಸಹಿತ ಇದೇ ಥರದ ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾದವರು. ಇವರ ಮೇಲೆ 40ಕ್ಕೂ ಹೆಚ್ಚು ಪ್ರಕರಣಗಳು ಹಿಂದೆಯೂ ಸಹಿತ ದಾಖಲಾಗಿವೆ ನಮ್ಮ ಜಿಲ್ಲೆ ಮತ್ತು ಅಕ್ಕಪಕ್ಕದ ಜಿಲ್ಲೆಗಳಲ್ಲಿ. ಇವರು ಹಂದಿ ಒಂದು ಮೇಯಿಸುವ ಮತ್ತು ಹಂದಿ ಸಾಕುವ ಒಂದು ವ್ಯಾಪಾರ ಮಾಡಿಕೊಂಡು ಅದರ ಜೊತೆ ಈತ ಈ ಥರ ಕಳ್ಳತನಗಳನ್ನು ಮಾಡ್ತಾ ಇರೋದು ನಮ್ಮ ವಿಚಾರಣೆಯಲ್ಲಿ ಕಂಡು ಬಂದಿದೆ. ಈ ಒಂದು ಪ್ರಕರಣಗಳನ್ನು ಪತ್ತೆ ಹಚ್ಚುವಲ್ಲಿ ನಮ್ಮ CPI Sridhar ಅವರ ನೇತೃತ್ವದ ತಂಡ, PSI Ravikumar Belakavadi, PSI Ashok Halagur ಠಾಣೆ, PSI Mahendra Kirgaval ಠಾಣೆ ಮತ್ತು ಸಿಬ್ಬಂದಿಗಳಾದ ಸಿದ್ದರಾಜು, ರಿಯಾಜ್ ಪಾಷಾ, ಪ್ರಭುಸ್ವಾಮಿ, ನಾಗೇಂದ್ರ, ಮಹಾದೇವ್, ಜಯಕುಮಾರ್, ಮಹೇಶ್, ಶ್ರೀನಿವಾಸ್, ಮೋಹನ್ ಕುಮಾರ್, ಉಮೇಶ್, ಸಿದ್ದರಾಜು, ಕೌಶಿಕ್, ವಿಠಲ್, ಅರುಣ್, ಸುಬ್ರಹ್ಮಣಿ, ಮಹೇಂದ್ರ, ಶ್ರೀನಿವಾಸ್, ಮಧುಕಿರಣ್, ಶಿವಕುಮಾರ್ ಮತ್ತು CDR ವಿಭಾಗದ ತಂಡ ರವಿಕಿರಣ್, ಲೋಕೇಶ್, ಮಹಾದೇವ ಸ್ವಾಮಿ, ಪ್ರೀತಿಕುಮಾರ್ ಮತ್ತು ನರಸಿಂಹಮೂರ್ತಿ, ಶಿವರಾಜು ಇಷ್ಟು ಜನ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವರಿಗೆ ನಮ್ಮ ಜಿಲ್ಲೆಯಿಂದ ಅವರಿಗೆ ಪ್ರಶಂಸನೆ ಪತ್ರವನ್ನು ಸಹಿತ ನಾನು ನೀಡ್ತಾ ಇದ್ದೇನೆ. Thank you.
ನಗದು ಕಳ್ಳತನ ಆಗಿದೆ ಅಂತ
ನಗದು ಪ್ರೈಸನ್ನು ಸಹಿತ ಅನೌನ್ಸ್ ಮಾಡ್ತೀವಿ ಅವರಿಗೆ.
ಅವ್ರಿಗೆಲ್ಲ ಸರ್, ಈ ಪ್ರಕರಣದಲ್ಲಿ 80,000 ನಗದು ಕಳ್ಳತನ ಆಗಿದೆ ಅಂತ.
ಹಾಂ ಹಾಂ ಇಲ್ಲ, ನಗದು ಪತ್ತೆ ಆಗಿಲ್ಲ. ನಗದು ಎಲ್ಲ ದುಡ್ಡನ್ನು ಖರ್ಚು ಮಾಡಿಕೊಂಡಿದ್ರು ಅಂತೇಳಿ ನಮ್ಮ ತನಿಖೆಯಲ್ಲಿ ತಿಳಿಸಿದ್ದಾರೆ.
ಆರೋಪಿಗಳ ಹೆಸರು ಇನ್ನೊಮ್ಮೆ ಹೇಳಿ ಸರ್.
ಶೇಖರ್ ಅಂತೇಳಿ alias Annur Shekhar, Annur gate, KM Doddi. Krishna alias Kyathaghatta Krishna, Kyathaghatta ಗ್ರಾಮ ಮತ್ತು ವೆಂಕಟೇಶ್ ಅಲಿಯಾಸ್ ಕೊತ್ತ ವೆಂಕಟೇಶ್, ಕ್ಯಾತಘಟ್ಟ ಗ್ರಾಮ.
ಸರ್, ಈ ಆರೋಪಿಗಳು ಪತ್ತೆ ಹೇಗಾಗಿತ್ತು ಅಂದ್ರೆ ಇವರೇ ಮಾಡಿದ್ದಾರೆ ಅಂತ?
ಇಲ್ಲ, ಸಾಕಷ್ಟು ವಿಧಾನಗಳನ್ನು ಅನುಸರಿಸಿ ನಾವು ತಾಂತ್ರಿಕ ವಿಧಾನಗಳನ್ನು ಅನುಸರಿಸಿ ಪತ್ತೆ ಮಾಡಿದ್ದೀವಿ. ಹೀಗಾಗಿ ಇವರು ಒಬ್ಬನು ಆರೋಪಿ ಸಿಕ್ಕ ಮೇಲೆ ಇನ್ನು ಇಬ್ಬರು ಆರೋಪಿತರನ್ನು ನಾವು ಪತ್ತೆ ಮಾಡುವಲ್ಲಿ ಯಶಸ್ವಿ.
ಮೊದಲು ಯಾರು ಸಿಕ್ಕಿದ್ರು ಸರ್? ಮೊದಲು ಯಾರು ಎಲ್ಲಿ ಸಿಕ್ಕಿದ್ರು?
ಇಲ್ಲ, ಶೇಖರ್ ಅಂತೇಳಿ ಪ್ರಮುಖ ಆರೋಪಿ ನಾವು ಅರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಅವನ ಮಾಹಿತಿ ಆಧರಿಸಿ ಉಳಿದ ಆರೋಪಿಯನ್ನು ಅರೆಸ್ಟ್.
ಮೂಲತಃ ಎಲ್ಲಿ ಸರ್ ಇವರು?
ಇವರು ಅದೇ ಒಬ್ಬನು ಹೇಳಿದ್ದು ಕ್ಯಾತಘಟ್ಟ ಇದ್ದವರಿಬ್ಬರು, KM ದೊಡ್ಡಿ ಲಿಮಿಟ್ಸು, ಇನ್ನೊಬ್ಬನು ಒಬ್ಬನು.
KM Doddi.
ಇವರು ಹಳೆಯ ಆಲ್ಮೋಸ್ಟ್ ಒಂದು 30 ವರ್ಷದಿಂದ ಇದನ್ನೇ ಮಾಡ್ಕೊಂಡು ಬಂದವರು. ಲಾಸ್ಟ್ 10 ವರ್ಷದಿಂದ ಇವರು ಯಾವುದೇ ಪ್ರಕರಣದಲ್ಲಿ ಅರೆಸ್ಟ್ ಆಗಿಲ್ಲ ಅಂತೇಳಿ ನಮಗೆ ಮಾಹಿತಿ ಇದೆ. ಇವ್ರ ಮೇಲೆ ಸಾಕಷ್ಟು ವಾರೆಂಟ್ಗಳು ಸಹಿತ ಪೆಂಡಿಂಗ್ ಇದೆ ಮತ್ತು ಇನ್ನೂ ಹಲವಾರು ಠಾಣೆಗಳಲ್ಲಿ ಇವರು ಬೇಕಾಗಿರ್ಬೋದು. ಅದನ್ನು ಸಹಿತ ನಾವು ನಮ್ಮ ರಾಜ್ಯದ ಎಲ್ಲ ಪೊಲೀಸ್ ಠಾಣೆಗಳಿಗೆ ಇವ್ರನ್ನ ಅರೆಸ್ಟ್ ಮಾಡಿದ ಒಂದು ಮಾಹಿತಿಯನ್ನು ಕಳಿಸ್ತೀವಿ. ಅವ್ರಿಗೆ ಯಾರಿಗಾದರೂ ಕೇಸ್ನಲ್ಲಿ ಬೇಕಾದವರಿದ್ದರೂ ಸಹಿತ ಇವ್ರನ್ನ ಬಾಡಿ ವಾರೆಂಟ್ ಮೇಲೆ ತಗೊಂಡು ತಮ್ಮ ಪ್ರಕರಣದಲ್ಲಿ ತನಿಖೆಯನ್ನು ಮಾಡ್ತಾರೆ.
ಸರ್, ಈ ಹಿಂದೆ ಅರೆಸ್ಟ್ ಆಗಿದ್ದ 10 ವರ್ಷದ ಹಿಂದೆ ಇವರು?
ಹೌದೌದು, ಹಿಂದೆ ಅರೆಸ್ಟ್ ಆಗಿದ್ದರು.
ಅಂದ್ರೆ ಈಗ ಮತ್ತೆ ಪ್ರಕರಣದಲ್ಲಿ ಬೇಸಿದ್ರೆ ಅಂದ್ರೆ ಇನ್ನು 40 ಪ್ರಕರಣ ಬಾಕಿ ಇದೆ.
ಇಲ್ಲಿಲ್ಲ, ಆ ಹಿಂದೆ ಪ್ರಕರಣ ಈಗ ಈ ರೀಸೆಂಟ್ ಕೇಸು 14, ಹಿಂದೆ 40ಕ್ಕೂ ಹೆಚ್ಚು ಪ್ರಕರಣ ಬೇರೆ ಬೇರೆ ಜಿಲ್ಲೆಯಲ್ಲಿ ಮಾಡಿದ್ದಾರೆ. ಅದರಲ್ಲಿ ಈಗಾಗಲೇ ಅವ್ರನ್ನ ಅರೆಸ್ಟ್ ಮಾಡಿ ಎಲ್ಲ ತನಿಖೆ ಪ್ರಕ್ರಿಯೆ ಎಲ್ಲ ಮುಗಿದಿದೆ.
ಚಿನ್ನಾಭರಣಗಳೆಲ್ಲ ಎಲ್ಲಿ ಇಟ್ಟಿದ್ರು ಸರ್? ಅಂದ್ರೆ ಅಡ ಇಟ್ಟಿದ್ದ ಎಲ್ಲ?
ಇವರು ಬೇರೆ ಬೇರೆ ಕಡೆ ಡಿಸ್ಪೋಸ್ ಮಾಡಿದರು. ಕೆಲವೊಂದು ಆಭರಣವನ್ನು ಬೆಂಗಳೂರಿನಲ್ಲಿ, ಕೆಲವೊಂದು ಮೈಸೂರಿನಲ್ಲಿ, ಹೀಗೆ ಬೇರೆ ಬೇರೆದವ್ರನ್ನ ಉಪಯೋಗಿಸ್ಕೊಂಡು ಅದನ್ನು ಡಿಸ್ಪೋಸ್ ಮಾಡಿದರು. ತಮಗೇನೋ ತೊಂದರೆ ಇದೆ, ಇದನ್ನು ಮಾರಬೇಕು ಅಂತೇಳಿ ಈ ಥರ ಒಂದೊಂದು ಚಿನ್ನಾಭರಣವನ್ನು ಒಂದೊಂದು ಕಡೆ ಕೊಟ್ಟಿದ್ರು.
ಸರ್, ಈ ಪ್ರಕರಣದಲ್ಲಿ ತಾಲಿ ಕೂಡ ಇದೆ, ಅದನ್ನ ಹೇಗೆ ಕಳ್ತನ ಮಾಡಿದ್ರು? ಬೇರೆ ಕಿತ್ತೋಗಿದೆ ಹೇಗೆ ಅಂತ?
ಇಲ್ಲ, ಎಲ್ಲ ಮನೆಯಲ್ಲಿಟ್ಟಿದ್ದು, ಎಲ್ಲ ಬೀಗ ಹೊಡೆದು ಅವ್ರು ಯಾರೂ ಇಲ್ಲದ ವೇಳೆಯಲ್ಲಿ ಬೀಗ ಹೊಡೆದು ಅಲ್ಲಿಂದ ತೆಗೆದುಕೊಂಡು ಹೋಗಿದ್ರು.
ಯಾವ್ಯಾವ ಜಿಲ್ಲೆಯಲ್ಲಿ ಈ ಮೊದಲು ಪ್ರಕರಣಗಳು ಭಾಗಿಯಾಗಿತ್ತು
ಇವರು ಅದೇ ಮೈಸೂರು ಜಿಲ್ಲೆ ಮತ್ತು ಮಂಡ್ಯ ಜಿಲ್ಲೆ ಮತ್ತು ಪಕ್ಕದ ರಾಮನಗರ ಜಿಲ್ಲೆಯಲ್ಲಿ ಸಹಿತ ಇವ್ರ ಮೇಲೆ ಕೇಸಿದ ಬಗ್ಗೆ ಮಾಹಿತಿ.
ಸರ್, ಇತ್ತೀಚೆಗೆ ಜಿಲ್ಲೆಯಲ್ಲಿ ದೇವಾಲಯಗಳಲ್ಲಿ ಕಳ್ಳತನ ಆಗ್ತಾ ಇದೆ ಸರ್. ಹುಂಡಿ ಕದಿಯೋದು ಆ ಥರ ಪ್ರಕರಣಗಳು. ಅಷ್ಟಕ್ಕೂ ಲಿಂಕ್ ಏನಿದೆ ಮತ್ತು ಆ ಪ್ರಕರಣದ ಮೇಲೆ ಗಮನ
ಇಲ್ಲ, ಇವ್ರದ್ದು ಆ ಥರದ ಲಿಂಕ್ ಇಲ್ಲ. ಬಟ್ ಅದು ಒಂದು ತಂಡ ಇರ್ಬೋದು. ಇದೊಂದೇ ಜಿಲ್ಲೆ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಹಿತ ದೇವಸ್ಥಾನದ ಹುಂಡಿ ಕಳ್ಳತನ ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ. ಅದನ್ನು ಸಹಿತ ಪತ್ತೆ ಮಾಡಲಿಕ್ಕೆ ನಮ್ಮ ತಂಡವನ್ನು ರಚನೆ ಮಾಡಿ.
ಈ ಮೂವರ್ಗೆ ಏನು ಯಾವ ರೀತಿ ಸಂಬಂಧ ಅಂದ್ರೆ
ಒಬ್ರೊಬ್ರಿಗೆ ಹೇಗೆ?
ಸ್ನೇಹಿತರ?
ಇಲ್ಲ, ಇವರು ಒಂದೇ ಜಾತಿ, ಎಲ್ಲ ಒಂದೇ ಕಸುಬು ಮಾಡ್ಕೊತಿದ್ದವರು. ಮತ್ತು ಮೊದಲು ಏನು ಪ್ರಕರಣ ಆದಾಗ ಆಮೇಲೆ ಇವರೆಲ್ಲ ಜೈಲಲ್ಲಿ ಒಬ್ರಿಗೊಬ್ರು ಪರಿಚಯ ಆಗಿ ಮುಂದಿನ ದಿನಗಳಲ್ಲಿ ಅದೇ ಒಂದು ಪ್ರವೃತ್ತಿಯನ್ನು ಮುಂದುವರ್ಸ್ಕೊಂಡು ಬಂದವರು.
ಇವರ ಕೃತ್ಯ ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಬೋದು ಸರ್. ಅಂದ್ರೆ ಆ ಕಡೆ ಏನಿತ್ತು ಆ ಕಡೆ?
ಇಲ್ಲ, ಇವ್ರದ್ದು MO ಯಾವ ಥರ ಅಂತಂದರೆ, ರಾತ್ರಿ ಹೊತ್ತಿನಲ್ಲಿ ಇವರು ಒಂಥರ ಸರ್ವೆ ಮಾಡಿದಂಗೆ ಮಾಡ್ತಿದ್ರು. ಅಲ್ಲಿ ಯಾರಾದರೂ ಯಾವುದು ಲಾಕ್ಡ್ ಹೌಸ್ ಇದೆ ಅದನ್ನು ಐಡೆಂಟಿಫೈ ಮಾಡ್ತಿದ್ರು. ಮತ್ತು ಇವ್ರದ್ದು ಮೇನ್ ಅಂತಂದರೆ ಬ್ಯಾಕ್ ಡೋರ್ ಇರ್ತದಲ್ಲ ಮನೆಗೆ, ಆ ಬ್ಯಾಕ್ ಡೋರನ್ನು ಒಡೆದು ಅದರಿಂದ ಎಂಟ್ರಿ ಆಗ್ತಿದ್ರು. ಯೂಶ್ವಲಿ ಫ್ರಂಟ್ ಡೋರು ಲಾಕ್ ಎಲ್ಲ ಗಟ್ಟಿ ಮೋಸ್ತಾಗಿರ್ತದೆ, ಬ್ಯಾಕ್ ಡೋರ್ ಅಷ್ಟೊಂದು ನೆಗ್ಲೆಕ್ಟ್ ಮಾಡಿರ್ತಾರೆ ಕೆಲವು ಸಲ. ಅದನ್ನು ಈಸಿಯಾಗಿ ಮೀಟಿ ಅದರಿಂದ ಎಂಟ್ರಿಯಾಗಿ ಇವರು ಒಳಗಡೆ ಬಂದು ಅಲ್ಮೀರಾವನ್ನು ಮೀಟಿ ಅದರಿಂದ ಕಳ್ತನನ ಮಾಡ್ತಾಯಿದ್ರು.
ಸರ್, ಮೊದಲ ಆರೋಪಿ ಬಂಧಿಸಿದ್ದು ಹೇಗೆ ಸರ್?
ಸರ್, ಈ ಅಡಮಾನ
ಏನು
ಮೊದಲ ಆರೋಪಿ ಬಂಧನ ಹೇಗಾಯ್ತು, ಮಾಹಿತಿ ಹೇಗೆ?
ಇಲ್ಲ, ನಮ್ಮದೇ ಆದ ಒಂದು ಮಾಹಿತಿ ಆಧರಿಸಿ ಬಂಧನ ಮಾಡಿದ್ದೀವಿ.
ಪ್ರೀವಿಯಸ್ ಎಕ್ಸೆಲ್ ಎಲ್ಲ ಎಲ್ಲಾನು ಮಾಡ್ಬೋದು, ಅಂದ್ರೆ ವೆಹಿಕಲ್ ಯಾವುದಿಲ್ಲ, ಬರೀ ಒಂದು
ಇಲ್ಲ, ಅಂದರೆ ಬೇರೆ ಬೇರೆ ಪ್ರಕರಣದಲ್ಲಿ ಬೇರೆ ಬೇರೆ ಉಪಯೋಗಿಸಿರ್ಬೋದು. ಬಟ್ ನಾವು ಅರೆಸ್ಟ್ ಮಾಡಿದಾಗ ಅವ್ರ ಕಡೆ ಇದೊಂದು ಸಿಕ್ಕಿತ್ತು. ಇನ್ನೂ ತನಿಖೆ ಮಾಡಬೇಕಾಗಿದೆ. ಇನ್ನೂ ಅವರು ಯಾವ್ಯಾವ ಕೃತ್ಯದಲ್ಲಿ ಯಾವ್ಯಾವ ಬೈಕ್ ಬಳಸಿದ್ರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಇನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ಕ್ಯಾಶ್ ಪತ್ತೆ ಆಗಿದೆ
ಇಲ್ಲ, ಪತ್ತೆ ಆಗಿಲ್ಲ.
ಸರ್, ಇದು ಅಡಮಾನ ಇಡ್ತಿದ್ದು ನಮ್ಮ ಜಿಲ್ಲೆ ವ್ಯಾಪ್ತಿಯಲ್ಲಿ ಅಡಮಾನ ಇಡ್ತಿದ್ರ, ಹೊರಗಡೆ ಎಲ್ಲಾರು?
ಸರ್, ಇತ್ತೀಚೆಗೆ ನೀವು
ಇಲ್ಲ, ನಮ್ಮಲ್ಲಿ ಕಡಿಮೆ, ಜಾಸ್ತಿ ಮೈಸೂರು ಮತ್ತು ಬೆಂಗಳೂರಿನಲ್ಲಿ ಇಟ್ಟಿದ್ದ ಬಗ್ಗೆ ಇದೆ ನಮ್ಮ ತನಿಖೆಯಲ್ಲಿ ಕಂಡು ಬಂದಿದೆ.
ರೌಡಿಗಳದೊಂದು ಪೆರೇಡ್ ಮಾಡಿದ್ರಿ ಸರ್. ಸೊ ಅಂತ ಯಾವ ರೀತಿ?
ಇಲ್ಲ, ಮಾಡ್ತೀವಿ ಈಗ ಈ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಕೆಲವೊಂದು ರೌಡಿ ಚಟುವಟಿಕೆಗಳನ್ನ ಹತ್ತಿಕ್ಕಲಿಕ್ಕೆ ಕೆಲವೊಂದು ಪ್ಲ್ಯಾನ್ ಮಾಡಿದ್ದೀವಿ. ಅದ್ರ ಪ್ರಕಾರ ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.